ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ಸಮಯದಲ್ಲಿ Pakistan ವನ್ನು ನಡೆಸುತ್ತಿರುವಂತಹ ಡೀಪ್ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಅವ್ಯವಸ್ಥೆ ಉಂಟಾಗಿದೆ. ಅಂದ್ರೆ ಇವರ I S I ಹಾಗೂ ಸೇನೆಯ ಕೆಲವು ಆಯುಧ ಕಮಾಂಡರ್ಗಳಲ್ಲಿ ಅವ್ಯವಸ್ಥೆ ಸೃಷ್ಟಿಯಾಗಿದೆ. ಜೊತೆಗೆ ನಿಜವಾದ ಅವ್ಯವಸ್ಥೆ ಸೃಷ್ಟಿಸಿದ್ದು ಇವರ ಜನರಲ್ಲಿ ಹಾಗೂ ಮೀಡಿಯಾದಲ್ಲಿ. ಲಿಟ್ರಲಿ ನಾಲ್ಕು ಕಡೆಯಿಂದ ಕೂಗು ಕೇಳ್ತಾ ಬರ್ತಾ ಇದೆ. ಹಾಗೂ ಹೀಗಾಗ್ಲೇಬೇಕು, ಯಾಕಂದ್ರೆ Pakistan ದ ಜನತೆ, ಸೇನೆ ಹಾಗೂ ಸರ್ಕಾರವು ಕಳೆದ ಎಪ್ಪತ್ತೈದು ವರ್ಷಗಳಿಂದ ಅರಬ್ ದೇಶಗಳ ಸೇವೆಯನ್ನ ಮಾಡ್ತಾ ಬರ್ತಾ ಇದೆ. ಇವರು ಅವರು ಹೇಳಿದ ಹಾಗೆ ಎಲ್ಲ ಆಜ್ಞೆಯನ್ನ ಪಡೆದು ಅವರ ಗುಲಾಮರಂತೆ ವರ್ತಿಸುತ್ತಿದ್ದರು. ಇವತ್ತಿಗೆ ಅದೇ ಅರಬ್ ದೇಶವು ಇವರಿಗೆ ಈಗ ವಂಚನೆ ಮಾಡುತ್ತಿದೆ. ಹಾಗೂ ಇವರ ನಂಬರ್ ಒನ್ ಶತ್ರು ಭಾರತ. ಆದಾಗ್ಯೂ ಇಂಥವರನ್ನ ಭಾರತವು ಎಂದು ನಂಬರ್ ಒನ್ ಶತ್ರು ಅಂತ ಅಂದ್ಕೊಳ್ಳುವುದಿಲ್ಲ. ಇದನ್ನು ಹೊರತಾಗಿ ಇವರಿಗೆ ಏನು ಅಂದ್ಕೊಳ್ಳೋದೇ ಇಲ್ಲ. ಆದ್ರೂ ಇವರು ನಮ್ಮನ್ನ ತಮ್ಮ ನಂಬರ್ ಒನ್ ಶತ್ರು ಅಂತ ಅಂದ್ಕೊಳ್ತಾರೆ. ಸೊ ಆ ಭಾರತಕ್ಕೆ ಅರಬ್ ದೇಶವು ಈಗ ಎಂತದನ್ನ ಕೊಡೋದಕ್ಕೆ ಹೋಗುತ್ತಿದೆ ಅಂದ್ರೆ, ಇದನ್ನ ಪಡೆಯುವುದಕ್ಕಾಗಿ Pakistan ವು ಕಳೆದ ಎಪ್ಪತ್ತೈದು ವರ್ಷಗಳವರೆಗೂ ಗುಲಾಮರ ಹಾಗೆ ವರ್ತಿಸುತ್ತಿದ್ದರು. ಆದರೂ ಕೂಡ ಅವರಿಗೆ ಇದು ಸಿಕ್ಕಿಲ್ಲ. ಹಾಗಾದ್ರೆ ಅದು ಏನಾಗಿದೆ? ಸೊ ಗೆಳೆಯರೆ, ಅದು ಏನಾಗಿದೆ ಅನ್ನೋದನ್ನ ನಾನು ನಿಮ್ಗೆ ಆಮೇಲೆ ಹೇಳ್ತೇನೆ. ಸೊ ಅದಕ್ಕಿಂತ ಮೊದಲು Pakistan ದ ಜನರು ಯಾಕೆ ಅಸಮಾಧಾನ ಆಗಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳಿ. ಸೊ ಗೆಳೆಯರೇ, ಏನಾಗಿದೆ ಅಂದ್ರೆ, ಇತ್ತೀಚೆಗೆ Pakistan ದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಸೌದಿ ಅರೇಬಿಯಾದ ಪ್ರವಾಸದಲ್ಲಿ ಹೋಗಿದ್ದರು. ಈ ಒಂದು ಪ್ರವಾಸಕ್ಕೆ ಹೋಗುವ ಎಲ್ಲಕ್ಕಿಂತ ದೊಡ್ಡ ಕಾರಣ ಏನಾಗಿತ್ತು ಅಂತಂದ್ರೆ, ಈ ಸಮಯದಲ್ಲಿ Pakistan ದ ಬೆಲೆ ಏರಿಕೆಯು ಉನ್ನತ ಮಟ್ಟದಲ್ಲಿದೆ. ವಿಶೇಷವಾಗಿ ಹಬ್ಬದ ವಾತಾವರಣ ಇರೋದ್ರಿಂದ ಬೆಲೆ ಏರಿಕೆ ಮತ್ತಷ್ಟು ಹೆಚ್ಚಾಗಿದೆ. ಮೊದಲಿಗೆ ಇದು ನಾಲ್ಕರಿಂದ ಐದು ಪಟ್ಟರಷ್ಟು ಆಗಿತ್ತು. ಆದರೆ ಈಗ ಹಬ್ಬದ ಸಮಯದಲ್ಲಿ ಇದು ಎಂಟರಿಂದ ಒಂಬತ್ತು ಪಟ್ಟರಷ್ಟು ಆಗಿದೆ. ಯಾಕೆ ಹೀಗಾಗುತ್ತಿದೆ ಅಂದ್ರೆ, Pakistan ದ ಹತ್ತಿರ ಈಗ ತಮ್ಮ ಖಜಾನೆ ಉಳಿದೇ ಇಲ್ಲ. ಬಹಳ ಅಂದ್ರೂ ಅವರ ಹತ್ತಿರ ಫಾರೆಕ್ಸ್ ರಿಸರ್ವ್ ಅಲ್ಲಿ ಏಳು ಬಿಲಿಯನ್ ಡಾಲರ್ ಅಷ್ಟು ಇರಬಹುದು. ಸೊ ಇದರಿಂದಾಗಿ ಸಾಮಾನುಗಳನ್ನ ಇಂಪೋರ್ಟ್ ಮಾಡುವುದಕ್ಕೆ ಇವರಿಗೆ ಆಗುತ್ತಿಲ್ಲ. ಇದೇ ಕಾರಣದಿಂದಾಗಿಯೇ Pakistan ದ ಮಾರ್ಕೆಟಲ್ಲಿ ಈ ಸಮಯದಲ್ಲಿ ಪ್ರತಿಯೊಂದು ವಸ್ತುಗಳ ಬೆಲೆ ಕಡಿಮೆ ಆಗುತ್ತಾ ಹೋಗುತ್ತಿವೆ. ಹಾಗೂ ಮಾರ್ಕೆಟ್ನ ರೂಲ್ ಅಂತೂ ನಿಮಗೆ ಗೊತ್ತೇ ಇದೆ, ಯಾವುದೇ ವಸ್ತು ಬೆಲೆ ಬಹಳಷ್ಟು ಕಡಿಮೆ ಇರುವಾಗ ಆಗ ಅದರ ಬೆಲೆಯು ಮತ್ತಷ್ಟು ಹೆಚ್ಚಾಗ್ತಾನೆ ಹೋಗ್ತದೆ. ಇಂಥದ್ರಲ್ಲಿ Pakistan ದ ನವನವೀನ ಸರ್ಕಾರವು ಏನ್ ಪ್ಲಾನ್ ಮಾಡಿತ್ತು ಅಂತಂದ್ರೆ, ಯಾಕೆ ನಾವು ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಬಹಳಷ್ಟು ತಿನ್ನುವಂತ ವಸ್ತುಗಳನ್ನ, ದಿನನಿತ್ಯದ ಅವಶ್ಯಕತೆಯ ಸಾಮಾನುಗಳನ್ನ ಖರೀದಿಸಿ ಮಾರ್ಕೆಟಲ್ಲಿ ಅದನ್ನ ಹೆಚ್ಚಿನ ಪ್ರಮಾಣದಲ್ಲಿ ರಿಲೀಸ್ ಮಾಡಬಹುದಲ್ಲ. ಇದರಿಂದ ಏನಾಗ್ತದೆ ಅಂದ್ರೆ, ಮಾರ್ಕೆಟಲ್ಲಿ ಆಹಾರಕ್ಕೆ ಬೇಕಾಗಿರುವಂತಹ ವಸ್ತುಗಳು ಹೆಚ್ಚಿಗೆ ಬಂದ್ಬಿಡ್ತದೆ. ಇದರಿಂದಾಗಿ ಅದರ ಬೆಲೆಯೂ ಕೂಡ ಅರ್ಧದಷ್ಟು ಕಡಿಮೆಯಾಗ್ಬಿಡ್ತದೆ. ಆದ್ರೆ ಇವರ ಪ್ಲಾನ್ ಅಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಾಗಿತ್ತು ಅಂತಂದ್ರೆ, ಇದಕ್ಕಾಗಿ ಅವರಿಗೆ ಹಣ ಬೇಕಾಗಿತ್ತು. ಯಾಕಂದ್ರೆ ಜಗತ್ತಿನ ಪ್ರತಿಯೊಂದು ದೇಶದಿಂದ ಸಾಲದ ಮೂಲಕ ಇವರು ಬಹಳಷ್ಟು ಖರೀದಿ ಮಾಡಿದ್ದಾರೆ. ಹಾಗೂ ಯಾರು ಕೂಡ ಸಾಲದಲ್ಲಿ ಈಗ ಇವರಿಗೆ ಒಂದು ಚಹಾವನ್ನು ಕೊಡೋದಕ್ಕೆ ತಯಾರಿಲ್ಲ. ಅದಕ್ಕಾಗಿ ಇವರು ತಮ್ಮ ಹಳೆಯ ಮಾಲೀಕರ ಹತ್ತಿರ ಹೋಗಿದ್ದಾರೆ, ಅಂದ್ರೆ ಅರಬ್ ದೇಶಗಳ ಹತ್ತಿರ. ಇದರಲ್ಲಿ ಎಲ್ಲಕ್ಕಿಂತ ದೊಡ್ಡ ದೇಶ ಸೌದಿ ಅರೇಬಿಯಾ ಆಗಿದೆ. ಅಲ್ಲಿನ ಪ್ರವಾಸಿಗೆ ತಲುಪಿರುವಂತಹ Pakistan ಪ್ರಧಾನಮಂತ್ರಿಗೆ ಸೌದಿ ಅರೇಬಿಯಾವು ಇವರಿಗೆ ಮೂರ್ನಾಲ್ಕು ಬಿಲಿಯನ್ ಡಾಲರ್ನ ಲೋನ್ ಕೊಡ್ತದೆ ಅನ್ನೋ ಭರವಸೆ ಇತ್ತು. ಇದನ್ನ ಹೊರತು ಈಗಿಂದ ಎರಡು ವರ್ಷಗಳ ಹಿಂದೆನೆ ಸೌದಿ ಅರೇಬಿಯಾವು Pakistan ದಲ್ಲಿ ಇಪ್ಪತ್ತೈದು ಬಿಲಿಯನ್ ಡಾಲರ್ನ ಇನ್ವೆಸ್ಟ್ಮೆಂಟ್ ನಾವು ಮಾಡ್ತೇವೆ ಅಂತ ಹೇಳಿತು. ಆದ್ರೆ ಈಗ ಎರಡರಿಂದ ಎರಡೂವರೆ ವರ್ಷಗಳು ಕಳೆದಿವೆ. ಇಪ್ಪತ್ತೈದು ಬಿಲಿಯನ್ ಬಿಡಿ, ಇಪ್ಪತ್ತೈದು ಡಾಲರ್ನು ಕೂಡ ಇವತ್ತಿಗೆ Pakistan ದಲ್ಲಿ ಸೌದಿ ಅರೇಬಿಯಾವು ಇನ್ವೆಸ್ಟ್ ಮಾಡಿಲ್ಲ. ಇಂಥದ್ರಲ್ಲಿ ಇವರು ಸೌದಿ ಅರೇಬಿಯಾದ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ ಹತ್ತಿರ ಎರಡು ಪ್ರಪೋಸಲ್ ಅನ್ನ ತಗೊಂಡು ಹೋದ್ರು. ಅಲ್ಲಿ ಹೋಗಿ ಇವರು, ನೋಡಿ ನೀವು ನಮ್ಮ ದೇಶಗಳಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಈಗ ನೀವು ಅದನ್ನ ಶುರು ಮಾಡಿ, ಇದರಿಂದಾಗಿ ನಮ್ಮ ಜನರಿಗೂ ನೌಕರಿ ಸಿಗಲಿ, ನಮ್ಮ ದೇಶದಲ್ಲಿರುವ ಎಕನಾಮಿಕ್ ಗ್ರೋತ್ ಅದನ್ನು ಹೆಚ್ಚಾಗಲಿ ಅಂತ ಹೇಳಿದರು. ಹಾಗೂ ಎರಡನೇ ಪ್ರಪೋಸಲ್ ಏನಾಗಿತ್ತು ಅಂತಂದ್ರೆ, ನಮಗೆ ಮೂರ್ನಾಲ್ಕು ಬಿಲಿಯನ್ ಡಾಲರ್ನ ಲೋನ್ ಕೊಟ್ಬಿಡಿ ಅಂತ. ಯಾಕಂದ್ರೆ ಇದರಿಂದ ಒಂದು ವರ್ಷದವರೆಗೂ ನಮ್ಮ ಆಹಾರದ ಸಮಸ್ಯೆವು ನಿವಾರಣೆ ಆಗಬಹುದು. ಆದ್ರೆ ಇಲ್ಲಿ ಆಗಿದ್ದು ಇದರ ವಿರುದ್ಧನೇ. ಆಕ್ಚುಲಿ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರು ಸದ್ಯಕ್ಕೆ ನಿಮಗೆ ಯಾವುದೇ ರೀತಿಯ ಲೋನ್ ಅನ್ನ ನಾವು ಕೊಡೋದಿಲ್ಲ ಅಂತ ಓಪನ್ ಆಗಿ ಹೇಳಿದರು. ಹಾಗೂ ಇನ್ವೆಸ್ಟ್ಮೆಂಟ್ ಮಾಡುವಂತ ಮಾತನ್ನು ಕೊಡುವ ವಿಷಯ ಬಂದಾಗ ಅದಕ್ಕಾಗಿ ಆಗ ಅವರು, ನೀವು ನಿಮ್ಮ ದೇಶದಲ್ಲಿ ಪರಿಸ್ಥಿತಿಯನ್ನು ಸರಿ ಮಾಡಿ, ಪರಿಸ್ಥಿತಿ ಸರಿಯಾದ ನಂತರ ನಾವು ಇನ್ವೆಸ್ಟ್ಮೆಂಟ್ನ ಬಗ್ಗೆ ಯೋಚಿಸುತ್ತೇವೆ ಅಂತ ಹೇಳಿದರು. ಅಂದ್ರೆ ಗೆಳೆಯರೇ, ಸೌದಿ ಅರೇಬಿಯಾ ಇವರಿಗೆ ಏನು ಮಣ್ಣು ಕೊಟ್ಟಿಲ್ಲ. ಹಾಗೂ Pakistan ದ ಜನರು ಈ ವಿಷಯವನ್ನ ಕೇಳಿ ಶಾಕ್ ಅಲ್ಲಿದ್ದಾರೆ. ಯಾಕಂದ್ರೆ ಅವ್ರಿಗೆ ಏನ್ ಅನಿಸ್ತಾ ಇತ್ತು ಅಂತಂದ್ರೆ, ಹಬ್ಬದ ವಾತಾವರಣ ಇದೆ, ಸೌದಿ ಅರೇಬಿಯಾ ನಮ್ಗೆ ಏನಾದ್ರೂ ಒಂದು ದಾನವಾಗಿ ಕೊಟ್ಟೆ ಕೊಡುತ್ತದೆ ಅಂತ. ಇವರು ನಾಲ್ಕೈದು ಬಿಲಿಯನ್ ಕೊಡ್ಲಿಲ್ಲ ಅಂದ್ರೂ ಒಂದೆರಡು ಬಿಲಿಯನ್ ಅಂತೂ ಕೊಟ್ಟೆ ಕೊಡ್ತಾರೆ ಅನ್ನೋ ಭರವಸೆ ಇತ್ತು. ಇದರಿಂದ ಕೆಲವು ತಿಂಗಳುಗಳವರೆಗೂ ಕೆಲಸ ನಡೆಯಬಹುದು ಅಂತ ಅನ್ಕೊಂಡಿದ್ದರು. ಆದರೆ ಸೌದಿ ಅರೇಬಿಯಾವು ಮೊದಲ ಬಾರಿಗೆ Pakistan ಕ್ಕೆ ರಂಜಾನ್ ಹಬ್ಬದ ದಿನದಂದು ನಾಲ್ಕಾನೆ ಪೈಸೆಯು ಕೊಡುವುದಕ್ಕೆ ನಿರಾಕರಿಸಿದೆ. ಹಾಗೂ ಇದನ್ನ ನೋಡಿ Pakistan ದ ಜನರು ಬಹಳ ಸಿಟ್ಟಲ್ಲಿದ್ದರು. ಆದರೆ ಇದರ ಮಧ್ಯೆ ಸೌದಿ ಅರೇಬಿಯಾ ಇನ್ನೊಂದು ಕೆಲಸ ಮಾಡಿತ್ತು. ಅದು ಹೇಗಿತ್ತು ಅಂತಂದ್ರೆ, ಅವರು ಇವರ ಉರಿಯುತ್ತಿರುವ ಗಾಯದ ಮೇಲೆ ಮೆಣಸಿನ ಪುಡಿ ಹಾಗೂ ಉಪ್ಪನ್ನು ಹಾಕಿ ಸವರಿದ ಹಾಗೆ ಇತ್ತು. ಅದು ಏನಾಗಿತ್ತು ಅಂತಂದ್ರೆ, ಆಕ್ಚುಲಿ ಎರಡೂವರೆ ವರ್ಷಗಳ ಹಿಂದೆ Saudi Arabia prince Mohammed bin Salman Pakistan ದ ಪ್ರವಾಸಕ್ಕೆ ಹೋದಾಗ ಆಗ ಅವರು ಇಪ್ಪತ್ತೈದು ಬಿಲಿಯನ್ ಡಾಲರ್ನ ಇನ್ವೆಸ್ಟ್ಮೆಂಟ್ನ ಮಾಡುವ ಮಾತನ್ನ ಕೊಟ್ಟಿದ್ದರು. ಆದರೆ ಇವತ್ತಿನವರೆಗೂ ಒಂದು ನಾಲ್ಕನೇ ಪೈಸೆ ಇನ್ವೆಸ್ಟ್ ಮಾಡಿಲ್ಲ. ಹಾಗೇನೆ ಇನ್ನೊಂದು ಕಡೆ ಈಗಿಂದ ಆರು ತಿಂಗಳ ಹಿಂದೆ ಸೌದಿ ಅರೇಬಿಯಾ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅದು ಏನಂದ್ರೆ, ಭಾರತದಲ್ಲಿ ಸುಮಾರು ನೂರು ಬಿಲಿಯನ್ ಡಾಲರ್ನ ಹೂಡಿಕೆ ಮಾಡಲಿದ್ದೇವೆ ಅಂತ. ಹಾಗೂ ಅದರ ಪರಿಣಾಮ ಏನಾಗಿದೆ ಅಂದ್ರೆ, ಇವರ ಆ ಅನೌನ್ಸ್ಮೆಂಟ್ ಇಂದ ಕೆಲವು ದಿನಗಳ ನಂತರವೇ ಸೌದಿ ಅರೇಬಿಯಾ ಈ ಇನ್ವೆಸ್ಟ್ಮೆಂಟ್ ಅನ್ನ ಪ್ರಾರಂಭ ಮಾಡಿದೆ. ಸ್ಕ್ರೀನ್ ಮೇಲೆ ನೀವು ನೋಡಿ, ಇದೇ ವರ್ಷ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಸೌದಿ ಅರೇಬಿಯಾವು ಭಾರತದ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗಳಲ್ಲಿ ಸುಮಾರು ಮೂರು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಇಷ್ಟೇ ಅಲ್ಲದೆ ಇದನ್ನು ಹೊರತು ವಿವಿಧ ರೀತಿಯ ಟೆಕ್ನಾಲಜಿ ಕಂಪನಿಗಳಲ್ಲಿ, ಪೆಟ್ರೋಲ್ ಕೆಮಿಕಲ್ ಇಂಡಸ್ಟ್ರಿಗಳಲ್ಲಿಯೂ ಕೂಡ ಬಹಳಷ್ಟು ಬಿಲಿಯನ್ ಡಾಲರ್ನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗೂ ಇದರಿಂದಾಗಿ Pakistan ದ ಜನರು ಸಿಟ್ಟಿಗೆದ್ದಿದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಗೆ ಕೊಡುವುದಕ್ಕಾಗಿ ನಿಮ್ಮ ಹತ್ರ ಒಂದು ಬಿಲಿಯನ್ ಡಾಲರ್ ಇಲ್ಲ, ಆದರೆ ಬಹಳಷ್ಟು ಬಿಲಿಯನ್ ಡಾಲರನ್ನು ಭಾರತದಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ. ನೂರು ಕೋಟಿರಷ್ಟು ಅರಬ್ ಡಾಲರನ್ನ ಭಾರತದಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಿ. ಹಾಗೂ ಗೆಳೆಯರೇ, ಇದಷ್ಟೇ ಸಾಕಾಗಿದ್ದಲ್ಲದೆ ಇವರು Pakistan ದ ಜನರ ಈ ಗಾಯಕ್ಕೆ ಮತ್ತಷ್ಟು ಉಪ್ಪನ್ನು ಹಚ್ಚಿದ್ದಾರೆ. ಆಕ್ಚುಲಿ Pakistan ದವ್ರು ಏನ್ ಅನ್ಕೊಳ್ತಾ ಇದ್ರು ಅಂದ್ರೆ, ಹಣ ಅಂತೂ ಕೊಡ್ತಾ ಇಲ್ಲ ಅಂದ್ರೆ ಈಗ ಇವರ ಹತ್ತಿರ ಕಾಶ್ಮೀರದ ಸಮಸ್ಯೆದ ಬಗ್ಗೆ ಎರಡು ಮಾತನ್ನ ಹೇಳೋಣ ಅಂತ ಅವ್ರಿಗೆ ಹೇಳಿದಾಗ ಆಗ ಸೌದಿ ಅರೇಬಿಯಾ ಇದರ ವಿರುದ್ಧನೇ ಮಾಡಿದೆ. ಸೌದಿ ಅರೇಬಿಯಾ ಇವರ ಕಾಶ್ಮೀರ ಸಮಸ್ಯೆದ ಬಗ್ಗೆ ಸ್ಟೇಟ್ಮೆಂಟ್ ಒಂದು ಜಾರಿಗೆ ಮಾಡಿದ್ರು. ಆದರೆ ಭಾರತದ ಪರ ಇರುವಂತದನ್ನ ಇವರು ಏನ್ ಹೇಳಿದ್ರು ಅಂದ್ರೆ, ಕಾಶ್ಮೀರ್ ಒಂದು ಬೈಲ್ಯಾಟ್ರಲ್ ಇಶ್ಯೂ ಇರುವುದರಿಂದ ಯು ಎನ್ ಅಲ್ಲಿ ಇದನ್ನ ತಗೊಂಡು ಹೋಗುವುದು ಯಾವುದೇ ಅರ್ಥವಿಲ್ಲ ಹಾಗೂ ಯಾವುದೇ ಬೇರೆ ದೇಶವು ಇದರಲ್ಲಿ ಇನ್ವಾಲ್ವ್ ಆಗುವುದಿಲ್ಲ. ಆದ್ರೆ Pakistan ವು ಏನು ಬಯಸ್ತಾ ಇತ್ತು ಅಂತಂದ್ರೆ, ಸೌದಿ ಅರೇಬಿಯಾ ಈ ಸಮಸ್ಯೆದ ಬಗ್ಗೆ ಹೇಳಿಕೆ ನೀಡಲಿ, ಇದನ್ನ ಯುನೈಟೆಡ್ ನೇಷನ್ ಅಲ್ಲಿ ತೆಗೆದುಕೊಂಡು ಹೋಗಬೇಕು, ಈ ವಿಷಯ ಅಂತಾರಾಷ್ಟ್ರೀಯಕರಣವಾಗಲಿ, ಅಂತಾರಾಷ್ಟ್ರೀಯ ಸ್ಟೇಜಲ್ಲಿ ಈ ವಿಷಯದ ಬಗ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ರು. ಹಾಗೇನೆ ನಿಮ್ಗೆ ಹೇಳೋದಾದ್ರೆ, ಈಗಿಂದ ಎರಡು ದಿನಗಳ ಮುಂಚೆ ಸೌದಿ ಅರೇಬಿಯಾ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಈ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ ಬಂದಿದೆ. ಆದರೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇವರು ಭಾರತದ ಪರವಾಗಿದ್ದು ಇದನ್ನ ಬೈಲ್ಯಾಟ್ರಲ್ ಇಶ್ಯೂ ಅಂತ ಹೇಳಿದರು. ಇದರರ್ಥ Pakistan ದ ಎಷ್ಟೊಂದು ಅವಮಾನವಾಗಬೇಕಾಗಿತ್ತು ಅದೆಲ್ಲವನ್ನ ಒಂದೇ ಬಾರಿಗೆ ಸೌದಿ ಅರೇಬಿಯಾ ಮಾಡಿಬಿಟ್ಟಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.